ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮತ್ತೊಂದು ಮಹಾರಾಷ್ಟ್ರದ ವಿಶೇಷವಾದ ಕಡಿಯನ್ನು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲಿಗೆ ಮೊಸರು ಮತ್ತು ಹಾಲನ್ನು ಹಾಕಿ ಮಜ್ಜಿಗೆಯನ್ನು ಕಟ್ಕೋತಾ ಇದ್ದೀನಿ. ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೋ ಅಷ್ಟು ನಾನು ಒಂದು ಸ್ವಲ್ಪ ನೀರನ್ನು ಸ್ವಲ್ಪ ಹಾಕಿ ಫಸ್ಟಿಗೆ ಕಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಈ ಥರ ಕುಡುಗೋಲಿಂದ ನಾನು ಕಡಿಗೋಲಿಂದ ಏನಂತೀರೋ ನೀವು ಭಾಷೆದಲ್ಲಿ, ಅದು ನನ್ನ ಭಾಷೆಯಲ್ಲಿ ಕುಡುಗೋಲು ಕಡೆಗೋಲು ಅಂತಂತಾರೆ. ಅದನ್ನು ತಗೊಂಡು ನಾನು ಈ ಥರ ಕೈಲೇ ಈ ಥರನ ಮಾಡ್ಕೋತಾ ಇದ್ದೀನಿ. ಭಾಳ ಇತ್ತಂತಂತಂದ್ರೆ ಮಿಕ್ಸರ್ಗೂ ಹಾಕೋಬೋದು, ಇಲ್ಲ ಅಂತಂತಂದರೆ ಸ್ವಿಂಗ್ ಅದು ಮಿಕ್ಸಿಂಗ್ ಮಿಕ್ಸಿಂಗ್ ಇರ್ತದಲ್ಲ ಅದರಿಂದನೂ ಹಚ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಅದರಿಂದನೂ ಕೈಲೇ ನಾನು ಕಟ್ಕೋತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ, ಅರ್ಧ ಸ್ಪೂನಷ್ಟು. ನಾನು ಮಾಡೋದಕ್ಕೆ ನಾನು ಐದಾರು ಬಟ್ಲ ಮಾಡಬೇಕಂತ ಮಾಡಿದ್ದೀನಿ, ಸಣ್ಣದು ಅಮ್ಟಿ ಬಟ್ಲದಷ್ಟು. ಅದಕ್ಕೆ ನಾನು ಎರಡು ಸ್ಪೂನಿಂದ ಮೂರು ಸ್ಪೂನ್ ಆಗುವಷ್ಟು ಅಂದಾಜು, ಒಂದು ಅರ್ಧದ ನಂದು ಸ್ಪೂನಿಂದ ಅರ್ಧದಷ್ಟು ನಾನು ಕಡಲೆ ಹಿಟ್ಟನ್ನು ಇದಕ್ಕೆ ಹಾಕಿ ಮತ್ತೆ ಕಟ್ಕೋತಾ ಇದ್ದೀನಿ. ಯಾವುದೇ ರೀತಿಯಿಂದ ಲಂಪ್ಸ್ ಇರಬಾರ್ದು, ಅಂದರೆ ಗಂಟು ಗಂಟು ಇರಬಾರ್ದು ಅಂತ ಹೇಳಿ ಯಾವುದೇ ರೀತಿ ನಾನು ಗ್ಯಾಸ್ ಸ್ಟೋವ್ ಅಂತೂ ಇನ್ನೂ ಏನೂ ಹಚ್ಚಿಲ್ಲ. ಇದನ್ನು ಮೊದಲಿಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕಂತ ಹೇಳಿ ಮೊದಲಿಗೆ ಮಜ್ಜಿಗೆ ವಿತ್ ನಿಮ್ಮ ಕಡೆ ರೆಡಿಮೇಡ್ ಮಜ್ಜಿಗೆ ಇದ್ದರೆ ಮಜ್ಜಿಗೆಗೆ ಇದನ್ನು ಕಡಲೆ ಹಿಟ್ಟನ್ನು ಹಾಕಿ ಒಂದು ಸ್ವಲ್ಪನೂ ಕಟ್ಕೊಂಬಿಡಿ. ಇದಕ್ಕೆ ಒಂದು ಸ್ವಲ್ಪ ನಾನು ಉಪ್ಪನ್ನು ಹಾಕೋತಾ ಇದ್ದೀನಿ. ನೀವು ನೋಡಿ ರುಚಿಗೆ ತಕ್ಕಷ್ಟು ಹೇಗೆ ಮೊಸರು ಹುಳಿ ಇರ್ತದೆ ಮತ್ತು ಅದು ಸಪ್ಪಗಿದ್ರೆ ಅದ್ರ ಮೇಲೆ ಡಿಪೆಂಡು. ಸ್ವಲ್ಪ ಮೀಡಿಯಮ್ ಆಗಿ ಹುಳಿ ಇರಬೇಕು ಮೊಸರು, ಅದಕ್ಕೆ ಸೂಪರಾಗಿರುತ್ತೆ. ಜಾಸ್ತಿ ಸಪ್ಪಗೆ ಇತ್ತಂತಂದರೆ ಇದು ಕಡಿ ಸರಿಯಾಗಿ ಬರೋದಿಲ್ಲ. ಇದು ಒಂದು ಸ್ವಲ್ಪ ಜಾಸ್ತಿ ಹುಳಿ ಇತ್ತಂದರೆ ಹುಳಿ ಹುಳಿನೂ ಆಗುತ್ತೆ. ಅಂದರೆ ಮೀಡಿಯಮ್ ಥರ ಇರೋ ಮಜ್ಜಿಗೆಯನ್ನು ತೊಗೊಂಡು ಮಾಡಿದ್ರೆ ಸಖತ್ತಾಗಿ ಬರುತ್ತದೆ. ಇದಕ್ಕೆ ಈಗ ಉಪ್ಪನ್ನು ಸೇರಿಸಿದ್ದೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ನಾನು ಇವಾಗ ಬಳಸ್ಕೊತಾ ಇದ್ದೀನಿ. ಹಳದಿ ಅಂತೇವಲ್ಲ, ಅದನ್ನು ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಇದೊಂದು ಸ್ವಲ್ಪ ಹಾಕಿ ನಾನು ಮತ್ತೆ ಕೈ ಆಡಿಸ್ಕೋತಾ ಇದ್ದೀನಿ. ಇದನ್ನು ನಾವು ಕಡಿಯನ್ನು ಅನ್ನದ ಜೊತೆನೇ ಹಾಗೇ ಕುಡಿಲಿಕ್ಕೂ ಸೂಪರಾಗಿರುತ್ತೆ. ನಾವಂತೂ ಮನೇಲಿ ಮಾಡಿದಾಗ ನಮ್ಮ ಮನೆಯವರು ತುಂಬ ಇಷ್ಟಪಡ್ತಾರೆ ಇದನ್ನು. ಇದೆಲ್ಲರಿಗೂ ಇಷ್ಟ ಆಗುತ್ತೆ, ಸ್ಪೈಸಿ ಆಗಿರುತ್ತೆ, ಉಪ್ಪು ಜಾಸ್ತಿ ಖಾರ ಅಂತೂ ಹಾಕಿದರೆ ಸಖತ್ತಾಗುತ್ತೆ. ಇವಾಗ ಇದಕ್ಕೆ ನಾನು ಅಲ್ಲ ಎರಡು ಮೂರು ಚೂರು ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯನ್ನ ಹಾಕೋತಾ ಇದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಇದಕ್ಕೆ ಹಾಕೋಬೇಕಂತಂದರೆ ಮೂರು ಐಟಮ್ಸು, ಹಸಿಮೆಣ್ಸಿನ್ಕಾಯಿ, ಅಲ್ಲ ಮತ್ತು ಬೆಳ್ಳುಳ್ಳಿ ಮತ್ತೊಮ್ಮೆ ರಿಪೀಟ್ ಮಾಡ್ತಾಯಿದ್ದೀನಿ. ಇವಾಗ ಗ್ಯಾಸ್ ಸ್ಟವ್ನ ಹಚ್ಕೋತಾ ಇದ್ದೀನಿ. ಕಡಿ ಮಾಡೋ ಹೊತ್ತಿಗೆ ನಾವು ಒಂದು ನಿಗಾ ವಹಿಸ್ಬೇಕಂತಂತಂದರೆ ಇದನ್ನು ಮಾಡೋ ಮತ್ತೆ ನಾವು ಅಲ್ಲೇ ಇರಬೇಕು. ಯಾವಾಗ ಗ್ಯಾಸ್ ಸ್ಟವ್ ಹಚ್ತೇವಲ್ಲ ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ಪಾತ್ರೆನ ಸೆಲೆಕ್ಟ್ ಮಾಡ್ಕೋಬೇಕಾದ್ರೂ ಹಾಗೆ ಮಾಡ್ಕೊಳ್ಳಿ. ದೊಡ್ಡದಾದ ಪಾತ್ರೆ ಮಾಡಿಕೊಂಡು ಅದರ ಅರ್ಧದಷ್ಟು ಮಾತ್ರ ಮಾಡ್ಕೊಳ್ಳಿ ಕಡಿಯನ್ನು. ಅದು ಉಕ್ಕಿ ಬಂದು ಚೆಲ್ಲಿಬಿಡುತ್ತೆ. ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್ ಹೇಗೆ ಮಾಡ್ತೀವಿ. ಇದಕ್ಕೆ ನಾವು ಇವಾಗ ನೀರನ್ನು ನಮ್ಗೆ ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡ್ಕೋತಾ ಹೋಗಬೇಕು. ಇದು ಅರ್ಧದಷ್ಟು ಆಗುವಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಸೈಮಲ್ಟೇನಿಯಸ್ಲಿ ನಾನು ಇದಕ್ಕೆ ಒಗ್ಗರಣೆಯನ್ನು ನಾನು ಆ ಕಡೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಒಂದು ಸಣ್ಣ ಕಡಾಯಿಗೆ ಇದು ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. ಒಂದು ಸ್ವಲ್ಪ ಐದು ಹತ್ತು ನಿಮಿಷ ಇದನ್ನು ಹಾಗೆ ಕುದಿ ಬರಬೇಕು. ಅದು ಉಕ್ಕು ಬರೋ ಮಟ್ಟ ಕುದಿಸ್ಕೋಬೇಕು. ಎಲ್ಲಿ ಥರ ಕುದಿಸ್ಕೋಬೇಕಾದ್ರೆ ಉಕ್ಕು ಬರುವಷ್ಟು ನಾವು ಕುದಿಸ್ಕೋಬೇಕು. ಒಂದು ಸಣ್ಣ ಬಾಣಲೆಗೆ ನಾನೀಗ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಇದು ಕಡಿ ಜೊತೆನೇ ನಾವು ಬಜ್ಜಿನೂ ಮಾಡ್ತಾರೆ. ಇದರಲ್ಲಿ ನಮ್ಮ ಮಹಾರಾಷ್ಟ್ರ ಸ್ಪೆಷಲ್ ಅಂದಂಗೆ ಇದು ಕಡಿ ಬಜ್ಜಿನೂ ಅಂತಾರೆ. ಇದು ಕಡಿ ಜೊತೆ ನಾವು ಬಜ್ಜಿನೂ ಹಾಕ್ಕೊಂಡು ವಿದೌಟ್ ಅದರಲ್ಲಿ ಏನೂ ಉಳ್ಳಾಗಡ್ಡೆ ಅದು ಅದು ಏನೂ ಹಾಕಲಾರ್ದೆ ಬರೀ ಸಾದಾ ಬಜ್ಜಿ ಇರ್ತದಲ್ಲ ಆ ಥರ ಹಾಕಿ ಕಡಿ ಜೊತೆ ಎದ್ಕೊಂಡು ತಿನ್ನುವಂಥ ರೂಢಿನೂ ಇಲ್ಲಿದೆ. ಕಡಿ ಬಜ್ಜಿ ಅಂತೂ ಇಲ್ಲಿ ಮಹಾರಾಷ್ಟ್ರ ಸೈಡು ಫೇಮಸ್ ಆಗಿದ್ದು ಒಂದು ರೆಸಿಪಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆಯನ್ನು ನಾನು ಫಸ್ಟಿಗೆ ಹಾಕೋತಾ ಇದ್ದೀನಿ. ಆಮೇಲೆ ಸಾ ಇದನ್ನು ಒಂದು ಸ್ವಲ್ಪ ಇದ್ರ ಲೋ ಫ್ಲೇಮಲ್ಲೇ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಯಾವಾಗ ಉಕ್ಕು ಬರುತ್ತೆ ಅಂತ ಹೇಳಿಕ್ಕೆ ಬರಲ್ಲಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ಇದಕ್ಕೆ ಒಂದು ಸಣ್ಣ ಗಾತ್ರದಾಗಷ್ಟು ಈರುಳ್ಳಿಯನ್ನು ಅಂದರೆ ಉಳ್ಳಾಗಡ್ಡಿಯನ್ನು ಹಾಕೋತಾ ಇದ್ದೀನಿ. ಉಳ್ಳಾಗಡ್ಡಿನ ನಾವು ಜಾಸ್ತಿ ಇದರಲ್ಲಿ ಒಗ್ಗರಣೆ ಕೊಡೋ ಮತ್ತೆ ಬೇಯಿಸ್ಕೋಬಾರ್ದು, ಭಾಳ ಕೆಂಪಾಗೋಂಗೆ ಮಾಡ್ಕೋಬಾರ್ದು. ಸ್ವಲ್ಪ ಹೌದೋ ಅಲ್ಲೋ ಹೌದೋ ಅಲ್ಲೋ ಅಷ್ಟೋಗೆ ಮಾಡ್ಕೋಬೇಕು ಅಷ್ಟೇ. ಇದಕ್ಕೆ ನಾನು ಒಂದು ಸ್ವಲ್ಪ ಇಂಗನ್ನು ಹಾಕೋತಾ, ಇಂಗನ್ನು ಟೇಸ್ಟ್ ಬರುತ್ತೆ ಅಂತ ಹೇಳಿ ನಾನು ಇಂಗನ್ನು ಹಾಕೋತಾ ಇದ್ದೀನಿ. ಇವಾಗ ನಾನು ಸ್ವಲ್ಪನೇ ಕೈ ಆಡಿಸ್ಕೋಬೇಕು, ಜಾಸ್ತಿ ಹೊತ್ತು ಬಿಡ್ಲಿಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ದಪ್ಪಗೆ ನಡು ನಡುಬರ್ಕೆ ಬಂದ್ರೇ ಚೆನ್ನಾಗಿರುತ್ತದೆ ಉಳ್ಳಾಗಡ್ಡಿ. ಇವಾಗ ನಾವು ಇದಕ್ಕೆ ಬೇಕಂದರೆ ಉಳ್ಳಾಗಡ್ಡಿ ಜೊತೆ ಒಂದೆರಡು ಆಗುವಷ್ಟು ಬೆಂಡೆಕಾಯಿಯನ್ನು ನಾವು ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು. ನಾನು ಆಗಲೇ ಮಾಡಿದ್ನಲ್ಲ ಫ್ರೆಂಡ್ಸ್ ಪೇಸ್ಟನ್ನು ಇದಕ್ಕೆ ಇವಾಗ ಹಾಕೋತಾ ಇದ್ದೀನಿ. ಒಂದು ಐದು ಹತ್ತು ನಿಮಿಷ ಕುದಿ ಬಂದಿದೆ. ಇದಕ್ಕೆ ಕುದಿ ಬರೋಷ್ಟ್ರಾಗೆ ಇದನ್ನು ನಾನು ಇದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಿಂದ ಬೇರೆ ಮಸಾಲೆ ಗಿಸಾಲೆ ಏನೂ ಹಾಕೋದನ್ನು ಬೇಡ. ಹಸಿಮೆಣ್ಸಿಕಾಯಿ ಮತ್ತು ಬೆಳ್ಳುಳ್ಳಿ ಮತ್ತು ಅಲ್ಲನ ಹಾಕ್ಕೊಂಡ್ಬಿಟ್ರೆ ಸಾಕು. ಯಾವುದೇ ಕೊತ್ತಂಬರಿ ಆಗಲಿ ಏನೂ ಬೇಡ. ನೀವು ಬೇಕಾದರೆ ಎಕ್ಸ್ಟ್ರಾ ಅದನ್ನು ಹಾಕ್ಕೋಬೋದು. ಮನೆಯಲ್ಲಿ ನಾವು ಸಡನ್ನಾಗಿ ಏನಾದರೂ ಒಂದು ಹೊಸದು ಮಾಡಬೇಕಂತಂದರೆ ಏನೂ ಇಲ್ಲ ನಮ್ಮ ಮನೆಯಲ್ಲಿ ಅಂತಂತಂದರೆ ಟೊಮೆಟೊ ಅಥವಾ ಏನೂ ಇಲ್ಲ ಅಂದರೆ ಕಲಾಸ ಆಗಿತ್ತಂದರೆ ಚಟ್ಪಟ್ ಅಂತ ಮಾಡೋ ಒಂದು ರೆಸಿಪಿ ಅದು ತುಂಬಾ ಸಖತ್ತಾಗಿರುತ್ತೆ. ಹಾಗೆಯೇ ಕುಡಿಲಿಕ್ಕೂ ಬಹುದು, ದೇಹಕ್ಕೂ ತಂಪಿರುತ್ತೆ ಇದು ಕಡಿ. ನಾವು ಸಣ್ಣವರಿದ್ದಾಗ ಅಂತಿದ್ರು ಮಜ್ಜಿಗೆನಾದರೂ ಈ ಥರ ಕುದಿಸ್ತಾರಾ ಅಂತ ಹೇಳಿ ಅಂತಿದ್ದರು. ಆದರೆ ನಾವು ಇಲ್ಲಿ ಮಹಾರಾಷ್ಟ್ರಕ್ಕೆ ಬಂದಮೇಲೆ ಈ ಥರ ಮ ಮಜ್ಜಿಗೆನ ಕುದಿಸೋದು ಫಸ್ಟ್ ಟೈಮ್ ನೋಡಿದ್ದು ಕಡಿ ಅಂತ ಹೇಳಿ. ಅದನ್ನು ನಿಮಗೆ ರೆಸಿಪಿನ ತೋರಿಸ್ಬೇಕಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಎರಡು ಸ್ಪೂನಷ್ಟು ನಾನು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಮಜ್ಜಿಗೆಯನ್ನು ಈ ಥರ ಡಿಫ್ರೆಂಟಾಗಿ ಮಜ್ಜಿಗೆ ಸಾರು ಅಥವಾ ಒಬ್ಬೊಬ್ರು ಇಷ್ಟಪಡ್ತಾರೆ, ಒಬ್ಬೊಬ್ರು ಹುಳಿಗೆ ಇರಲ್ಲ. ಬಟ್ ಈ ಥರ ಮಾಡಿದರೆ ಎಲ್ಲರೂ ಇಷ್ಟಪಡ್ತಾರೆ. ನೋಡಿ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಈ ಥರ ಉಕ್ಕು ಬರೋ ಚ ಭಾಳ ಚಾನ್ಸಸ್ ಇರುತ್ತೆ. ಇದು ನೀವು ಮುಂದೆನೇ ನಿಂತ್ಕೊಂಡು ಮಾಡಿ ಆದಷ್ಟು ಅರ್ಧದಷ್ಟು ನೀವು ಕ್ವಾಂಟಿಟಿ ಮಾಡಿದರೆ ಅದಕ್ಕೆ ದೊಡ್ಡದಾದ ಒಂದು ಪಾತ್ರೆನೇ ಇಟ್ಕೋಬೇಕು. ಕಟಾನ್ ಕಟ್ಟಿಯಷ್ಟು ನೀವು ಪಾತ್ರೆ ತೊಗೊಂಡು ಮೇಲ್ಗಡೆ ಉಕ್ಕು ಬರೋ ತುಂಬ ಚೆಲ್ಲೋಗೋ ಭಾಳ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ಅರ್ಧದಷ್ಟು ಆಗುವಷ್ಟು ಪಾತ್ರೆನ ತಗೊಂಡು ಇದನ್ನು ಜಾಸ್ತಿ ಕುದಿಲಿಕ್ಕೆ ಬಿಡಬೇಕು. ನೋಡಿ ಫ್ರೆಂಡ್ಸ್, ಹೇಗೆ ಉಕ್ಕನ್ನು ಬರ್ತದೆ ನಿಮಗೆ ತೋರಿಸ್ತಾ ಇದ್ದೀನಿ ಮತ್ತೊಮ್ಮೆ. ಈ ಥರ ಪಟ್ನೆ ಉಕ್ಕು ಬಂದುಬಿಡುತ್ತೆ. ನಾವು ಅಲ್ಲೇ ಇರಲಿಲ್ಲ ಅಂತಂತಂದ್ರೆ ಸೌಟ್ನಲ್ಲಿ ಕೈ ಆಡಿಸ್ಕೋತಾ ಇರಬೇಕು ಅವಾಗವಾಗ, ಇಲ್ಲಾಂದರೆ ಈ ಥರ ಉಕ್ಕು ಬಂದು ಚೆಲ್ಲೋಗೋ ಚಾನ್ಸಸ್ ತುಂಬಾ ಇರ್ತದೆ. ಈಗ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಲ್ಲ, ಈ ಥರ ಉಕ್ಕು ಘಮ ಘಮ ವಾಸನೆನೂ ಬರ್ತದೆ. ಕಡಿ ಮಾಡಿದರೆ ಅದಕ್ಕೆ ಅಲ್ಲ ಅಂತಂದರೆ ಹಸಿ ಶುಂಠಿಯನ್ನು ಹಾಕಲೇಬೇಕು. ನೋಡಿ ಫ್ರೆಂಡ್ಸ್, ಉಕ್ಕಿದ ಇದೆ, ನಾನು ಒಂದು ಸ್ವಲ್ಪ ಬಿಟ್ನಲ್ಲ ಫ್ರೆಂಡ್ಸ್, ಈ ಥರ ಉಕ್ಕಿ ಬಂದು ಚೆಲ್ಲೋಗ್ಬಿಡುತ್ತೆ. ನಿಮಗೆ ತೋರಿಸ್ಬೇಕಂತ ಹೇಳಿ ನಾನು ಬಿಟ್ಟಿದ್ದೆ. ಇವಾಗ ನೋಡಿ ಫ್ರೆಂಡ್ಸ್, ಅಂದರೆ ಜಾಸ್ತಿ ಹೊತ್ತು ಒಂದು ಸ್ವಲ್ಪ ಕುದಿದಷ್ಟು ಗಟ್ಟಿ ಗಟ್ಟಿ ಹಾಕೋತ ಹೋಗ್ತೀವಿ. ನಾವು ಯಾವಾಗ ಇದನ್ನು ಕಡಿಯ ರೆಡಿ ಆಗಿದೆ ಅಂತ ತಿಳ್ಕೊಬೇಕಂತಂದರೆ ಇದು ಗಟ್ಟಿ ಹಾಕೋತಾ ಬರ್ತದೆ ಫ್ರೆಂಡ್ಸ್. ಇವಾಗ ಗಟ್ಟಿ ಹಾಕೋತಾ ಬಂದಾಗ ನಾನು ಮಾಡಿಟ್ಟಿರುವಂಥ ಇದನ್ನ ಹಾಕೋತಾ ಇದ್ದೀನಿ. ಒಗ್ಗರಣೆಯನ್ನು ನಾನು ಇವಾಗ ಹಾಕೋತಾನೆ ಇದಕ್ಕೆ ಇದಕ್ಕೆ ಹಾಕಿ ನಾವು ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಘಮ ಘಮ ವಾಸನೆ ಬರ್ತಾಯಿದೆ. ಒಬ್ರೊಬ್ರು ಹಸಿಮೆಣ್ಸಿನ್ಕಾಯಿ ಇಷ್ಟಪಡದೇ ಇರೋರು, ಅಂದರೆ ಒಬ್ರೊಬ್ರಿಗೆ ಅಂದರೆ ಹಸಿಮೆಣ್ಸಿನ್ಕಾಯಿ ಒಬ್ರೊಬ್ರು ಆಗಿ ಬರೋದಿಲ್ಲ ಅಂತಿರ್ತಾರೆ. ಅಂಥವರು ಇದಕ್ಕೆ ಬೆಳ್ಳುಳ್ಳಿ ಖಾರ ಅಂದರೆ ಅಚ್ಚ ಖಾರದ ಪುಡಿಯನ್ನು ಹಾಕಿನೂ ಬೇಕಾದರೆ ಮಾಡ್ಕೋಬೋದು. ಬಟ್ ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಟೇಸ್ಟು ಸಖತ್ತಾಗಿ ಬರುತ್ತೆ. ಅಂದರೆ ನಾವು ಮಾಡಿದ ಪ್ರಕಾರ ಇದು ಕಡಿ, ಅದನ್ನು ಏನಂತಾರೆ ಮಸಾಲೆ ಕಡಿಯನ್ನು ಅಂತಾರೆ. ಅದಕ್ಕೆ ನಾವು ಬೇಕಾದಂಗೆ ಮಸಾಲೆ ಒಗ್ಗರಣೆನೂ ಹಾಕ್ಕೋಬೋದು. ಮಸಾಲೆ ಪದಾರ್ಥ ಹಾಕಿದರೆ ಅದಕ್ಕೆ ಮಸಾಲೆ ಕಡಿನೂ ಅಂತಾರೆ. ಅದನ್ನು ಬೇಕಾದರೆ ಇನ್ನೊಂದು ಸಲ ನಿಮಗೆ ಮಾಡಿದ ಅದು ರೆಸಿಪಿನೂ ತೋರಿಸ್ತೀನಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯ್ದು ಇದು ಏನೂ ಇರಲಾರ್ದೆ ಚಟ್ಪಟ್ ಅಂತ ಆಗುವಂಥ ಒಂದು ರೆಸಿಪಿ. ಇದಕ್ಕೆ ನಾನು ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಇವಾಗ ಮೊದಲಿಗೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ, ನೀವು ನೋಡಿ ರುಚಿಗೆ ತಕ್ಕಷ್ಟು ಮತ್ತೆ ಆ್ಯಡಪ್ಪನ್ನು ಮಾಡ್ಕೋಬಹುದು. ಇವಾಗ ಸಕ್ಕರೆ ಬೇಕಾದರೆ ನಿಮಗೆ ನೋಡಿ ರುಚಿಗೆ ಅಂತಂತಂದರೆ ತುಂಬ ರುಚಿ ರುಚಿಯಾಗಿರುತ್ತೆ. ಇದನ್ನು ನಾವು ಅನ್ನದಲ್ಲಿಯೂ ಹಾಗೆ ತಿನ್ನಬಹುದು, ಇಲ್ಲಾಂದರೆ ಹಾಗೆ ಕುಡಿಲಿಕ್ಕಂದ್ರೂ ಒಂದು ಬಟ್ಲಲ್ಲಿ ಹಾಕ್ಕೊಂಡು ಒಂದು ಸ್ಪೂನಿಂದ ಹಾಗೆ ಸಿಪ್ ಬೈ ಸಿಪ್ ಹಾಕ್ಕೊತಿದ್ರೆ ಸ್ವಲ್ಪ ಬೆಚ್ಚಗಿರಬೇಕು, ಜಾಸ್ತಿ ಬೆಚ್ಚಗಿರಲು ಕುಡಿಲಿಕ್ಕೂ ಆಗೋದಿಲ್ಲ, ಜಾಸ್ತಿ ತಣ್ಣಗನಿದ್ದದ್ದು ಸರಿಯಾಗಂಗಿಲ್ಲ. ಒಂದು ಮೀಡಿಯಮ್ ರೀತಿಯಿಂದ ಇದ್ದರೆ ಈ ಥರ ಸಖತ್ತಾಗಿರುತ್ತೆ. ನಾನು ಇನ್ನೂ ಸ್ವಲ್ಪ ಹಸಿಮೆಣ್ಸಿನ್ಕಾಯಿದ್ದು ಖಾರ ಕಡಿಮೆ ಆಗಿತ್ತು ಫ್ರೆಂಡ್ಸ್, ಅದನ್ನು ಇವಾಗ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಖಾರ ಹೆಚ್ಚು ಕಡಿಮೆ ಉಪ್ಪು ಮತ್ತು ಅದನ್ನು ನೀವು ಒಂದು ಸ್ವಲ್ಪ ಆ್ಯಡಪ್ ಮಾಡ್ಕೊಳ್ಳಿ. ಅಂದರೆ ಮೆಣ್ಸಿನ್ಕಾಯಿ ಜಾಸ್ತಿ ಖಾರ ಇದ್ದು ಅಂತಂತಂದರೆ ಎರಡು ಅಥವಾ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಇದನ್ನು ಅದನ್ನು ಬಳದು ಹಾಕ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನನಗೆ ಖಾರ ಕಡಿಮೆ ಅನಿಸಿತ್ತು, ಅದಕ್ಕೆ ಉಪ್ಪು ಒಂದು ಸ್ವಲ್ಪ ಖಾರನ ಇನ್ನೊಂದು ಸ್ವಲ್ಪ ಆ್ಯಡಪ್ ಮಾಡ್ಕೋತಾ ಇದ್ದೀನಿ. ಸಕ್ಕರೆನೂ ಆಯಿತು, ನಿಮ್ಗೆ ಎಷ್ಟು ಬೇಕಷ್ಟು ಅದನ್ನು ಆ್ಯಡಪ್ ಮಾಡಿಕೊಂಡು ಆಯಿತು ಫ್ರೆಂಡ್ಸ್. ಇಷ್ಟೇ. ಇದಕ್ಕೆ ನಾವು ಮನೆಯಲ್ಲಿರೋ ಐಟಮ್ ತೊಗೊಂಡು ಮನೆಯಲ್ಲೇ ಮಾಡ್ಕೋಬೋದು. ಯಾವುದೇ ರೀತಿಯಿಂದ ಹೊರಗಿಂದ ಐಟಮ್ ತರೋ ನೆಸೆಸಿಟಿನೇ ಇಲ್ಲ. ಅಂದರೆ ಸುಮ್ಮನೆ ಸಿಂಪ್ಲಿ ನಾವು ಇವಾಗ ಬೇಸಿಗೆಯಲ್ಲಿ ಹೊರಗಿಂದ ಸಾಂಬಾರು ಮಸಾಲೆ ಪದಾರ್ಥ ಹಾಗೆ ಹೀಗೆ ಅಂತ ಹೊರಗಿಂದ ತರೋದಕ್ಕಿಂತ ಮನೆಯಲ್ಲೇ ಅಗದಿ ಬೆಸ್ಟು. ನಾವು ಮನೆಯಲ್ಲೇ ಮಾಡ್ಕೋಬಹುದು ಅಂತ ಒಂದು ರೆಸಿಪಿ. ಈಗ ಇದು ಕಡಿ ನಾನು ಸರ್ವ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿದ್ರೆ ಕಲರ್ಫುಲ್ ಆಗಿದೆ, ಏನೋ ಒಂಥರ ಐಸ್ ಕ್ರೀಮ್ ಟೈಪು ಅಂತಂದರೆ ಒಂಥರ ಕಲರ್ಫುಲ್ ಆಗಿ ಕಾಣ್ತಾ ಇದೆ. ಸಾರಂತ ಗಟ್ಟಿನೂ ಆಗಿದೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಎಷ್ಟು ಕನ್ಸಿಸ್ಟೆನ್ಸಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಕನ್ಸಿಸ್ಟೆನ್ಸಿ ಬಂದಿರಬೇಕು. ಇದನ್ನು ನಾನು ಒಂದು ಕಟೋರಿಗೆ ಅಂದರೆ ಒಂದು ಬಟ್ಲಿಗೆ ಇವಾಗ ಹಾಕಿ ತೋರಿಸ್ತೇನೆ. ಸುಡು ಸುಡು ಇದೆ ಫ್ರೆಂಡ್ಸ್ ಇದು. ಇದನ್ನು ನಾವು ಚಮಚಲೆ ಹಾಗೆ ಸಿಪ್ ಬೈ ಸಿಪ್ ಹಾಕ್ಕೊಂಡು ತಿನ್ಬೋದು. ಯಾವುದೇ ರೀತಿ ಇದಕ್ಕೆ ಹೊರಗಿನ ಐಟಮು ತಂದಿಲ್ಲ, ನಾವು ಮನೇಲಿರೋ ಐಟಮನ್ನೇ ಮಾಡಿಕೊಂಡು ಬೇಕಾದರೆ ತುಪ್ಪ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ತುಪ್ಪನೂ ಇರಲಾರ್ದೇ ಹಾಗೇ ಇದು ತಿಂದ್ರೇ ಸಖತ್ತಾಗಿರುತ್ತೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಹೇ ನೀವು ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈ ಥರ ನಮ್ಮದು ಕಡಿದು ಇವಾಗ ನೋಡಿ ಫ್ರೆಂಡ್ಸ್, ತಾಟ್ ಹಚ್ಚಿದ್ದೀನಿ ನಾನು. ನೋಡಿ ನಮಗೆ ಸಿಂಪಲ್ ಆಗಿರುವಂಥ ಮಹಾರಾಷ್ಟ್ರ ಶೈಲಿಯ ಕಡಿಯನ್ನು ನಾನು ರೆಡಿ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇದು ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. Bye friends.